ನಿಮ್ಮ ಯಜಮಾನ್ರು ತೀರ್ಕೊಂಡಾಗ ವಯಸ್ಸು ಎಷ್ಟಿದ್ದು?
ಅವರು ನಾನು ಒಂಬತ್ತು ವರ್ಷ ತಕ್ಕಿದ್ದೆ, ಅವರು ನಲ್ವತ್ತೈದನ ಐವತ್ತು ವರ್ಷ ಡೂಗ ಒಂದಿಟ್ಟು ಕುಂಪುಳಿಗತೆ ಇದ್ದನು.
ಹ್ಮ್ ಹಾ
ಒಬ್ಬವನ ಮಗ ಕಂಡಪಟ್ಟಿ ಆಸ್ತಿ ಐತೆ ಅಂತ ಕೊಟ್ಟಿದ್ದರಂತ.
ವಯಸ್ಸು ಎಷ್ಟಿದ್ದು ಅವ್ರಿಗೆ?
ಅದು ಏನು ಗೊತ್ತಿಲ್ಲ, ಅವಾಗ ಸತ್ತು ಹೋಗ್ಯಾನ ಇಸ್ಮಿ ಜ್ವರ ಬಂದು ಏನು.
ಒಟ್ಟು ಹಾ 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 ಹಾ
ಮತ್ತು ನಮ್ಮರ ಅವು ಯಾರೂ ಹೋಲೇ ಇಲ್ಲ ಅದರೊಂದಿಗೆ.
ಹೊಳ್ಳಿ ಇನ್ನೊಂದು ಮದುವೆ ಆಗೋದು ಏನು ವಿಚಾರ ಮಾಡ್ಲಿಲ್ಲ ಹಿರಿಯರ.
ನಮ್ಮ ಸಂಪ್ರದಾಯ, ನಮ್ಮ ಭಾರತೀಯ ನಾರಿ ನಡೆದು ಬಂದ ದಾರಿ, ನಮ್ಮ ಸಂಪ್ರದಾಯ ಭಾರತೀಯ ನಾರಿ ನಡೆದು ಬಂದ ದಾರಿ.
ಹ್ಮ್ ಹಾ ಹ್ಮ್
ಇವತ್ತ ಹೆಣ್ಣು ಮಕ್ಕಳಿಗೆ ಒಬ್ಬನೇ ಗಂಡ,
ಹ್ಮ್
ಅದು ನಮ್ಮದು ಈ ಕಾಲ ಕಾಲಾಂತರ ಬಂದದ್ದು.
ಹ್ಮ್
ಆದರೆ ನಾ ಇನ್ನೊಂದು ಮದುವೆ ಮಾಡೋಕೆ ಎಂದೂ ಒಪ್ಪಿಕೊಂಡಿಲ್ಲ. ನನಗದು ಈ ಸಂಸಾರದಾಗ ಮೋಹ ಅನ್ನೋದೇ ನನಗೆ ಗೊತ್ತಿಲ್ಲ,
ಹ್ಮ್ ಹ್ಮ್
ನನಗದು ಬೇಕಾಗೇ ಇಲ್ಲ. ಯಾಕಂದರೆ ನನ್ನಂತೆ ಮತ್ತೆ ಯಾರು ಆದ್ರೆ ಅವ್ರಿಗೆ ಒಳ್ಳೆಯ ಮಾರ್ಗದರ್ಶನ ಅಷ್ಟೇ ತೋರಿಸಿ ನಾನು.
ಹ್ಮ್
ಮಹಾದೇವಿ ಅಕ್ಕ ಈ ಕಾಮನನ್ನು ಹೆಂಗೆ ಗೆಲ್ಲಲ್ಲ ಹಂಗೆ ಗೆಲ್ಲಿಬೇಕು, ಹುಟ್ಟಿಂದ ಏನಾದರೂ ಒಂದು ಸಾಧನೆ ಮಾಡ್ಬೇಕಲ್ಲ.
ಹ್ಮ್ ಹಾ ಹಾ ಹ್ಮ್
ಹಾಂ, ಅದಕ್ಕಂತ ನಮ್ಮ ಅಜ್ಜವರು ಹನ್ನೆರಡು ವರ್ಷ ತಪಸ್ ಮಾಡಿ ಹೋದ್ರು ಮೌನರಥ ಅವ್ರು ಮಾಡ್ಯಾರಂತ.
ಹ್ಮ್
ಈಗ ನಾನು ನಲ್ವತ್ತು ವರ್ಷ ಆತು ಮಾಡಕತ್ತೆ, ಸೋಮವಾರಕ್ಕೊಮ್ಮೆ, ಅವತ್ತು ಊಟ ಇರೋದಿಲ್ಲ. ಅದಕ್ಕೆ ಕಾಮನ ಗೆಲ್ಲಿದೆನು ಬಸವ ನಿಮ್ಮ ದಯದಿಂದ, ಸೋಮಧರನ ಹಿಡಿದಿಪ್ಪೆನು ಬಸವ ನಿಮ್ಮ ಕೃಪೆಯಿಂದ, ನಾಮದಲ್ಲಿ ಹೆಂಗು ಶೆಂಬ ಹೆಸರಾದಡೆಯನ್ನು ಭಾವಿಸಲು ಗಂಡು ರೂಪ ಬಸವ ನಿಮ್ಮ ಕೃಪೆಯಿಂದ, ಅತಿ ಕಾಮಿ ಚೆನ್ನಮಲ್ಲಿಕಾರ್ಜುನಿಗೆ ತೊಡರ ನಿಕ್ಕಿ ಎರಡರೆಯದೆ ಕೂಡಿದೆ ಚ ಚೆನ್ನಮಲ್ಲಿಕಾರ್ಜುನ ಅಂತಂದು ಅಕ್ಕಿನ ಹಾದಿ ಒಳಗೆ ಅಕ್ಕಿನ ವಚನಗಳನ್ನು ಅದನ್ನು ನಾವು ಪಠನ ಮಾಡ್ಕೊಂತ ಅದು ಸಂಸಾರದ ಮೋಹ ನನಗೇನು ಅದು ಅನಿಸೇ ಇಲ್ಲ, ನನಗೆ ಗೊತ್ತಾಗಿಲ್ಲ ಅದು. ನನಗೆ ಇದೇ ಸಮಾಜ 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 ಮಹಿಳೆಯರು ಕೂಡಿಸೋದು, ಅವ್ರಿಗೆ ಒಳ್ಳೆಯ ಮಾರ್ಗದರ್ಶನ ಹೇಳೋದು, ಹಾಡ ಕತಿ ಆಗಿಂದಾಗ ಎಲ್ಲಿ ಕಾರ್ಯಕ್ರಮಕ್ಕೆ ಹೋಗ್ತೀನಿ ಅಲ್ಲೇ ಒಂದು ಕವನ ಬರೆದು ಬಿಡ್ತೀನಿ ನಾನು. ಆಶು ಕವಿ ಅಂತ ಕೊಟ್ಟಾರೆ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆದವರು. ಭಾಳ ನನಗೆ ಈ ಇಡೀ ಜಿಲ್ಲಾದ ಸ್ತ್ರೀಶಕ್ತಿ ಅಧ್ಯಕ್ಷಳದೀನ ಈಗ. ಈಗ ವಯಸ್ಸಾಗ್ಯಾವ ಅಂದರೂ ಕೇಳೋಲ್ಲರು, ಇಲ್ರಿ ಅಮ್ಮ ನೀವೇ ಇರ್ಬೇಕು ಇದು ಅಂತ. ಎಲ್ಲ ಇಲಾಖೆದಾಗೂ ಇದು ಡಿ ಪಿ ಪಿ ಮತ್ತು ಇದು ಶಿಕ್ಷಣ ಅಭಿಯಾನ, ಅದ್ರಾಗ ಐದು ವರ್ಷ ಕೆಲಸ ಮಾಡಿ ನಾನು ಡೈರೆಕ್ಟರಾಗಿ.
ಮದುವೆ ಆಗಿ ಒಂದ್ ತಿಂಗಳ ಎರಡು ತಿಂಗಳ ಆಗಿರ್ತೈತಿ, ಡಿವೋರ್ಸ್ ತಗೊಂಡ್ಬಿಡ್ತಾರ.
ಅಕ್ಕ
ಅದಕ್ಕೇನ್ ಹೇಳ್ತಿ ಅಂತ?
ಅದು ಒಂದು ಈಗ ಮದುವೆಯಾಗಿ ಒಂದು ವರ್ಷದಾಗ ತೀರ್ಕೊಂತಾರೆ, ತಿಂಗಳ ಎರಡು ತಿಂಗಳದಾಗ ತೀರ್ಕೊಂತಾರೆ. ಯಾಕಂದ್ರೆ ಎಲ್ಲರಿಗೆ ಹಂಗೆ ಇರೋಕ್ಕಾಗೋದಿಲ್ಲ. ಅವ್ರು ಏನಾದರೂ ಮತ್ತೊಂದು ಮದುವೆಯಾಗಿ ಮತ್ತೊಂದು ಮನೆಗೆ ಅವರು ಒಂದು ಗೌಡ್ಶಾನೆ ಕಳ ಇರ್ಲಿಕ್ಕೆ ತವ್ರ ಮನ್ಯಾಗ ಎಂದೂ ಇರಬಾರ್ದು, ತವ್ರ ಮನ್ಯಾಗ ಇರಬಾರ್ದು.
ಹ್ಮ್ ಹ್ಮ್ ಹ್ಮ್
ಇವತ್ತು ಬೇಕಾದಷ್ಟು ನೀ ಮಾಡು, ಗಂಡನ ಮನಿನ ಶ್ರೇಷ್ಠ ಹೆಣ್ಣು ಮಕ್ಕಳಿಗೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಅವ್ರು ಏನು ಮಾಡ್ತಾರ, ಸಣ್ಣವ್ರು ಇರೋಕಲ್ಲೇ ಮತ್ತೊಬ್ಬರು ಮಾಡ್ಕೊಂಡು ಹೋಗ್ತಾರ. ಕೆಲವು ಮಂದಿ ಏನೇನೋ ಆಗಿ ತಮ್ಮ ಜೀವನ ಹಾಳು ಮಾಡ್ಕೊತಾರೆ. ಅದು ಎಲ್ಲರಿಗೂ ಬರುವುದಿಲ್ಲ. ಆದ್ರೆ ಅದು ನನಗೆ ಅದು ಏನೂ ಬೇಡ ಆತು. ಈಗಿನವರು ಗಂಡ ಸತ್ತವ್ರ ಯಾರೋ ಗಂಡ ಬಿಟ್ಟವ್ರ ಯಾರೋ ಗೊತ್ತಾಗೋದಿಲ್ಲ. ನಾನು ಅವಾಗನ ಒಂದು ಕಿವಿಯನ್ ಬೆಂಡಲ್ಲಿ ಮೂಗ್ತಿ ಅವಾಗ ತೆಗ್ದಾಕಿ ನಾ ಇನ್ಕವರೆಗೆ ಬಂಗಾರ ಮುಟ್ಟುದಿಲ್ಲ. ಯಾಕೆ ನಮ್ಮ ಇದು ಐತೆ ಅದು ಸಂಸ್ಕೃತಿ. ಇಡೀ ನಮ್ಮ ಜಗತ್ತಿನೊಳಗೆ ನಮ್ಮ ಭಾರತ ದೇಶದಂಥ ಸಂಸ್ಕೃತಿ ಎಲ್ಲೆಲ್ಲಿ ಇಲ್ಲ.
ಹ್ಮ್.
ಅದಕ್ಕೆ ಅದನ್ನ ನಾವು ಪಾಲಿಸ್ಕೊಂತ ಬಂದೀನಿ ನಾನು. ಈಗ ಬೇಕಾದ ನಡ್ದೈತೆ ಆ ಮಾತು ಬೇರೆ. ಯಾಕಂದ್ರೆ ರಿಪೀಟ್ ಹಾಕೊಂತ ಹೋಗೋದು ಮೊದಲಿಂದ ಯಾರಿಗೂ ಇರುವುದಿಲ್ಲ.
ಯಾವ ಈಗ ಹೊಂದಾಣಿಕೆ ಇಲ್ಲ, ಈಗ ಮದುವೆ ಆಕ್ಕಾರ, ಮದುವೆ ಆಗಿಂದ ಹೊಂದಾಣಿಕೆ ಇಲ್ಲ, ಇವಂಗ ನಮಗ ಅಡ್ಜಸ್ಟ್ ಆಗಂಗಿಲ್ಲ ಅಂತೇಳಿ ಬಿಟ್ಟು ಹೋಕಾರಲ್ಲ, ಅಂತಾರ್ಗ ಏನ್ ಹೇಳ್ತಿ ಅಂತ?
ಯಾರಿಗ್ರೆ ಇದು
ಈಗ ಹೊಂದ ಹೊಂದಾಣಿಕೆ ಇಲ್ಲ, ಈಗ ಮದುವೆ ಆಕ್ಕಾರ, ಮದುವೆ ಆಗಿನ ಒಂದ್ ಆರ್ ತಿಂಗಳು ಕೂಡಿರ್ತಾರ, ಅವಂಗ ಅವನ ಜೊತೆ ನಮ್ಗೆ ಹೊಂದಾಣಿಕೆ ಇಲ್ಲ ಅಂತೇಳಿ ಬಿಟ್ಟು ಹೋಗ್ಬಿಡ್ತಾರ, ಡಿವೋರ್ಸ್ ಮಾಡ್ಕೊಳ್ತಾರ.
ಹಾಂ, ಈಗ ಎಷ್ಟೋ ಮಂದಿ ವರದಕ್ಷಿಣೆ ಸಲಾಗ ಆ ವರದಕ್ಷಿಣೆ ಕೊಟ್ಟಿಲ್ಲಂತ ಇದನ್ನು ಅವರ ಗಂಡ ಮನೆಯಾರ ಬಿಡ್ತಾರೆ.
ಒಂದರ ಸಂಘ ಅಲ್ಲ.
ಅಥವಾ ಈಕಿ ನೌಕರಿ ಪೌಕ್ರಿ ಇತ್ತಂದ್ರೆ ಈಕಿ ತವ್ರ ಮನೆಗೆ ಕೊಡ್ಬೇಕಂತ ಈಕಿ ಬಿಟ್ಟಿರ್ತಾಳೆ. ಆ ನಂತರ ಮತ್ತೆ ಕೋರ್ಟಿಗೆ ಹೋಗ್ತಾರೆ, ಅದು ಬೇಕು ನಮಗೆ ಇದು ಬೇಕು, ಗಂಡ ಮನೆಗೆ ಹೋಗುದಿಲ್ಲ ನಮಗೆ ಪಾಲು ಕೊಡು ಅಂತಾರೆ.
ಹ್ಮ್ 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 ಹಾ
ಇವೆಲ್ಲ ಇವು ಚಲೋ ಅಲ್ಲ. ಯಾಕಂದ್ರೆ ಒಂದು ಇದು ಬೇಕು ಮನುಷ್ಯನಿಗೆ, ಇವತ್ತು ನೀತಿ ಬೇಕು. ಈಗ ಏನೋ ಎಷ್ಟೋ ಮಂದಿ ಅಂಥವ್ರು ಭಾಳ ಮಂದಿ ಅದಾರೆ. ನಮಗೆ ಗಂಡ ಮನೆಗೆ ಹೋಗ್ಲಿಕ್ಕೂ ನಮಗೆ ಪಾಲು ಕೊಡು, ಅವಾಗ ಮಾಡ್ಕೊಳಕ್ಕೂ ಇದನ್ನು ಕೊಡೋದಿಲ್ಲ, ಆಸ್ಪತ್ರೆ ಆಸ್ಪದ ಕೊಡೋದಿಲ್ಲ, ನಮಗೆ ಇದನ್ನ ಮಾಡತ್ತಾರ.
ಹ್ಮ್ ಹ್ಮ್
ಅಂಥವ್ರು ಎಷ್ಟೋ ಮಂದಿ ಇದ್ದಾರೆ ಜಗತ್ನ್ಯಾಗ.
ಹ್ಮ್ ಹ್ಮ್ ಹ್ಮ್
ಜಗದ ಅಂಕ ಡೊಂಕು ತಿದ್ದು ಯಾರ ಕಡೆಯಿಂದ ಹೋಗೋದಿಲ್ಲ, ನಮ್ಮ ಡೊಂಕು ನಾವು ತಿದ್ಕೊಂತ ಹೋಗ್ಬೇಕು.
ಹ್ಮ್ ಹ್ಮ್
ಅದಕ್ಕೆ ಇಂಥವೆಲ್ಲ ನಾನು ಭಾಷಣ ಮಾಡಕ್ಕೆ ಹೋಗ್ತೀನಿ ಅಲ್ಲ, ಇದನ್ನ ಹೇಳ್ತೇನೆ ಹೆಣ್ಮಕ್ಳಿಗೆ, ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿ ಅಲ್ಲ, ಹೆಣ್ಣು ಸಾಕ್ಷಾತ್ ಜಗದ ಕಣ್ಣು.
ಹ್ಮ್ ಹ್ಮ್ ಹ್ಮ್
ಇದನ್ನು ಯಾಕಂದ್ರೆ ನಾವು ಪಾಲಿಸ್ಕೊಂತ ಹೋಗ್ಬೇಕು. ಜಗತ್ನ್ಯಾಗ ಇವತ್ತು ಗಂಡಸ ಮಕ್ಕಳು ಬೇಕಾದಷ್ಟು ಇವತ್ತು ಅವರು ಪ್ರವೀಣ್ ಅದಾರಂದ್ರು ಹೆಣ್ಣಿಂದ ದೊಡ್ಡ ಹೊರೆ ಐತಿ. ಹೆಣ್ಣು ಹುಟ್ಟಿದ ಕೂಡಲೇ ಏನಂತಾರ, ಅಯ್ಯ ಹೆಣ್ಣಾತ ಅಂತಾರ. ಗಂಡು ಹುಟ್ಟಾನ ಏನಂತಾರ, ಪೇಡೆ ಕೊಡು ಅಂತಾರ. ಅದು ಹುಟ್ಟಿದ ಕೂಡಲೇ ಪೇಡೆನ ತಿಂತತಿ, ಅದಕ್ಕೆ ಯಾವ್ದು ತೊಂದರೆ ಇಲ್ಲ ಗಂಡಿಗೆ. ಅವ ಏನು ಮಾಡಿದ್ರು ಯಾರು ಕೇಳೋದಿಲ್ಲ. ಆದ್ರೆ ಹೆಣ್ಣಿಂದು ಭಾಳ ಐತೆ. ಅದಕ್ಕೆ ಹೆಣ್ಣು ಮಕ್ಕಳೇ ಇವತ್ತೊಂದು ಮನೆತನದಾಗ ಆ ಹೆಣ್ಣು ಮಗಳು ಒಳ್ಳೆಯ ರೀತಿಯಿಂದ ಆ ಮನೆತನದ ಗೌರವ ನಡೆಸ್ಕೊಂಡು ಹೋಗ್ಬೇಕಾದ್ರೆ ಆ ಮನೆ ಮುಂದಕ್ಕೆ ಬರ್ತೈತಿ. ಇರ್ಲಿಕ್ಕೆ ಹೆಣ್ಣಿಂದ ಕೆಡ್ತೈತಿ ಮನೆತನ.
ಹ್ಮ್ ಹ್ಮ್ ಹ್ಮ್
ಹೆಣ್ಣು ಮಕ್ಕಳಿಂದನ ಮುಂದಕ್ಕೆ ಬರ್ತೈತಿ, ಹೆಣ್ಣಿಂದನ ಕೆಡ್ತೈತಿ. ಅದಕ್ಕೆ ಹೆಣ್ಣು ಸಾಮಾನ್ಯ ಅಲ್ಲ.
ಹೆಣ್ಣು ಹೆಣ್ಣೊಂದು ಹಡದೆ ನಮ್ಮ ಬಣ್ಣದ ಗೌರಿಯ, ನನ್ನ ಕುಂದುರಿಸಿ ಮನೆಗೆಲಸ ಮಾಡಿದರೆ ಹೆಣ್ಣಲ್ಲವು ನನಗ ಹಿರಿ ಹೊಳೆಯ. ಹತ್ತು ಗಂಡ ಹಡೆದಾರ ಮತ್ತೆ ಬಂದೆಂಬುವರು, ದಟ್ಟಿಯ ಉಡುವ ಧರಣಿನ ಹಡದಾರ ನಾ ಸತ್ತಾಗ ತುಟಿ ಮುಟ್ಟಿ ಅಳುತ್ತಾಳೆ. ಗಂಡು ಮಕ್ಳು ಬರುದಿಲ್ಲ ಅವಾಗಳಕ, ಹೆಣ್ಣು ಮಗಳು ಬಂದ್ಲನ ಬಂದ್ಲನ ನೋಡಂತಿರ್ತಾರ ಮಂದಿ. ಅದಕ್ಕೆ ಇವತ್ತು ಬೇಕಾದಷ್ಟು ಗಂಡು ಹುಟ್ಟಿದ್ರು ಒಂದು ಜೀವನದಾಗ ಒಂದು ಹೆಣ್ಣು ಇರ್ಬೇಕಂತ. ಆ ಹೆಣ್ಣಿಂದಿದ್ದ ದೊಡ್ಡ ಬೆಳಕು. ಯಾಕಂದ್ರೆ ಹೆಣ್ಣು ಭಾಳ ಐತಿ ಸಾಮಾನ್ಯ. ಅಡಿಗೆ ಮಾಡಲು ಬೇಕು, ಮುಸುರಿ ತೊಳೆಯಲು ಬೇಕು, ಮನೆ ಹಸನ ಇಡಬೇಕು, ಮಕ್ಕಳನ್ನು ನೋಡಬೇಕು, ಅತ್ತೆ ಮಾವರ ಸೇವೆ ಮಾಡಿದ್ರೆ ಮಾತ್ರ ಆಕಿಗೆ ಬೆಲೆ ಐತಿ. ನಾನು ನೌಕರಿ ಮಾಡ್ತೀನಿ, ಏನು ಮಾಡೋದಿಲ್ಲ, ನೀನ ಮಾಡಂತ ಹೋದ್ರೆ ಎಷ್ಟೋ ಏನೂ ಆಗೋದಿಲ್ಲ. ಅದಕ್ಕೆ ಹೌದು ಅನಿಸ್ಕೊಳೋದು ಭಾಳ ದಿವಸ ಬೇಕು, ಅಲ್ಲ ಅನ್ನಿಸ್ಕೊಳೋದು ಒಂದು ಕ್ಷಣ ಇಲ್ಲ. ಅದಕ್ಕೆ ತಾಯಿ ಪಾತ್ರ ಅಷ್ಟು ಇಷ್ಟು ಅಲ್ಲ.
ಹ್ಮ್ ಹ್ಮ್
ಈಗ ಏನು ಮಾಡ್ತಾರೆ, ಒಂದು ಎರಡು ಮೂರು ನಾಲ್ಕು ಗ್ರಹ ಪಂಚಬಂಧನು ಸಾಕು, ಐದು ಆರು ಏಳು ಎಂಟು ಅಲ್ಲಿ ಜ್ಞಾನದ ಗಂಟು ಕಟ್ಟು, ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಅಲ್ಲಿ ಅವಗುಣಗಳೆರಡು, ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಕಾಮ ಕ್ರೋಧಗಳು ಗುಣಗಳು ಆರು, ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ನಾವು ಹುಟ್ಟಿ ಬಂದದ್ದು ತಪ್ಪು. ಈಗ ಏನು ಮಾಡ್ತಾರೆ, ಇಪ್ಪತ್ತು ವರ್ಷ ಅಂತಲೇ ಎಲ್ಲ ಮುಗಿಸೇ ಬಿಡ್ತಾರೆ.
ಹ್ಮ್
ಗಂಡು ನೋವ ಹೆಣ್ಣು ನೋವ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಆ ಇಪ್ಪತ್ತು ವರ್ಷ ತನಕ ದಾಟ್ಬೇಕದು.
ಹ್ಮ್
ಇಪ್ಪತ್ತು ವರ್ಷ ದಾಟ್ತಿ ಅಂದ್ರೆ ಆ ಕಾ ಆ ಕಾಮನ್ ಗೆಲ್ಲೋದು ದೊಡ್ಡದೈತಿ.
ಹ್ಮ್ ಹ್ಮ್
ಅದಕ್ಕೆ ಆ ಹೆಣ್ಣು ಮಕ್ಕಳು ನಾ ಇದನ್ನು ಅವ್ರಿಗೆ ಹೇಳ್ತೇನೆ.
ಹ್ಮ್
ಈಗ ಇದು ಮೊಬೈಲದ್ದು ಹಾಡ, ಈಗ ಕೆಲ್ ಮೊಬೈಲ್ ಬಂದದ್ದು ಒಳ್ಳೇದು, ಐವತ್ತು ಪರ್ಸೆಂಟು ಒಳ್ಳೆಯ ಕೆಲಸ, ಐವತ್ತು ಪರ್ಸೆಂಟು ಎದಕ್ಕೂ ಬಾರದ ಕೆಲಸ.
ಹಾ ಹಾ ಹ್ಮ್ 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 ಹ್ಮ್.